ಪ್ಲಾಸ್ಟಿಕ್ ಮುಕ್ತ ಭಾರತಕ್ಕೆ ಕೈಜೋಡಿಸುವ ಮೈಸೂರು ಮಹಾನಗರ ಪಾಲಿಕೆ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಪ್ಲಾಸ್ಟಿಕ್ ಬಳಕೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸುತ್ತಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆಯ ವಲಯ ನಾಲ್ಕರ ತೊಣಚಿಕೊಪ್ಪಲಿನ ಮನೆ ಮನೆಗೆ ಪಾಲಿಕೆ ಅಧಿಕಾರಿಗಳು ತೆರಳಿ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಉಪಯೋಗಿಸುವ ಬದಲು ಬಟ್ಟೆ ಬ್ಯಾಗ್ಗಳನ್ನು ಉಪಯೋಗಿಸುವಂತೆ ಮನವರಿಕೆ ಮಾಡಿಕೊಡುತ್ತಿದ್ದಾರೆ.
ಪರಿಸರ ಉಳಿಸ್ಬೇಕು ಅಂತಂದರೆ ಬಟ್ಟೆ ಪ್ಲಾಸ್ಟಿಕ್ನ ತ್ಯಜಿಸಲೇಬೇಕು, ಬಟ್ಟೆ ಬ್ಯಾಗ್ ಯೂಸ್ ಮಾಡಬೇಕು.
ಜೊತೆಗೆ ಬಟ್ಟೆ ಬ್ಯಾಗ್ಗಳನ್ನು ಸಾರ್ವಜನಿಕರಿಗೆ ವಿತರಿಸುತ್ತಿದ್ದಾರೆ. ದೂರದರ್ಶನದೊಂದಿಗೆ ನಿವಾಸಿ ಪುಷ್ಪಲತಾ, ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸುವುದು ಅಗತ್ಯ, ಪ್ಲಾಸ್ಟಿಕ್ ತ್ಯಜಿಸಿ ಬಟ್ಟೆ ಬ್ಯಾಗ್ಗಳನ್ನು ಉಪಯೋಗಿಸಬೇಕು ಎಂದರು.
ಪರಿಸರ ಉಳಿಸ್ಬೇಕು ಮೇಯ್ನ್, ಅದೇನೇ ಇರೋದು. ಪರಿಸರ ಉಳಿದ್ರೆ ಮುಂದೆನೂ ಎಲ್ಲ ಚೆನ್ನಾಗಿದ್ದೇ ಇರುತ್ತೆ.
ಹಿರಿಯ ನಾಗರಿಕ ಅಶ್ವತ್ಥನಾರಾಯಣ, ಈ ಹಿಂದೆ ಪ್ಲಾಸ್ಟಿಕ್ ಬಳಕೆ ಇರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ.
ನಾವು ಚಿಕ್ಕಂದಲ್ಲಿರ್ಬೇಕಾದ್ರೆ ಪ್ಲಾಸ್ಟಿಕ್ ಇರಲೇ ಇರಲಿಲ್ಲ. ಅವಾಗ ಪರಿಸರ ತುಂಬ ಸ್ವಚ್ಛವಾಗಿರ್ತಿತ್ತು. ಸ್ವಲ್ಪ ಪ್ಲಾಸ್ಟಿಕ್ ಬ್ಯಾಗಲ್ಲಿ ಕೊಡ್ತಾರೆ ಅಂದರೆ ಎಲ್ಲ ಮುಗಿ ಬಿದ್ದು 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 ಅಂಗಡಿಗಳಲ್ಲಿ ಅವರು ಪ್ಲಾಸ್ಟಿಕ್ನ ಶುರು ಮಾಡಿದ್ರು.
ಪರಿಸರ ಉಳಿಸುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ತ್ಯಜಿಸಬೇಕಾಗಿದೆ. ಈ ರೀತಿ ಮಾಡುವುದರಿಂದ ಪ್ರಾಣಿ ಮತ್ತು ಪಕ್ಷಿ ಸಂಕುಲ ಉಳಿವಿಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು.
ಫಸ್ಟ್ ಪ್ರಜೆಗಳು ನಾವು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿದ್ರೆ ಅಂಗಡಿಯವರು ಪ್ಲಾಸ್ಟಿಕ್ನ ಯೂಸ್ ಮಾಡೋದೇ ಬಿಟ್ಬಿಡ್ತಾರೆ. ನಮ್ಮಿಂದ ಪರಿಸರನೂ ಒಳ್ಳೆ ಆಗತ್ತೆ, ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಒಳ್ಳೇದಾಗತ್ತೆ.
ಮತ್ತೋರ್ವ ಹಿರಿಯ ನಾಗರಿಕರಾದ ಶಾಂತಮ್ಮ, ಮೈಸೂರು ಮಹಾನಗರ ಪಾಲಿಕೆಯ ವತಿಯಿಂದ ಮನೆ ಮನೆಗೆ ಬಂದು ಬಟ್ಟೆ ಕೈಚೀಲವನ್ನು ವಿತರಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಯೂಸ್ ಮಾಡಬೇಡಿ, ಇದನ್ನು ಬಟ್ಟೆ ಬ್ಯಾಗನ್ನೇ ಯೂಸ್ ಮಾಡಿ ಎಲ್ಲ ಕಡೆಗೂ ಅಂತ ಹೇಳ್ತೀವಿ. ಖುಷಿ ಆಗ್ತಾಯಿದೆ, ಮತ್ತು ಸಂತೋಷನೇ ಆಗ್ತಿದೆ, ಸಂತೋಷ ಆಗ್ತಾಯಿದೆ ಇದೆಲ್ಲ.
ಸ್ಥಳೀಯರಾದ ಸ್ವರ್ಣಗೌರಿ, ಪ್ಲಾಸ್ಟಿಕ್ ಬದಲು ಬಟ್ಟೆಯಿಂದ ತಯಾರಿಸಿದ ಕೈಚೀಲವನ್ನು ಮಹಾನಗರ ಪಾಲಿಕೆ ಸಿಬ್ಬಂದಿ ನೀಡುತ್ತಿರುವುದು ಶ್ಲಾಘನೀಯ ಎಂದರು.
ತಗೊಂಡೋಗೋದು ನಾವು. ಒಳ್ಳೇದಾಗ್ತಾಯಿದೆ ಎಲ್ಲ. ಹಾಂ, ಯಾಕೆಂದರೆ ಪೇಪರು ಪೇಪರು ಬಟ್ಟೆ ಆದರೆ ಇದಾಗುತ್ತೆ, ಈಗ ಪ್ಲಾಸ್ಟಿಕ್ ಆದರೆ ನೆಲದಲ್ಲೆಲ್ಲ ಸೇರ್ಕೊಂಬಿಟ್ಟು ಡಿಸಾಲ್ವ್ ಆಗಲ್ಲ.
ಹಿರಿಯ ನಾಗರಿಕ ಚಿಕ್ಕೇಗೌಡ, ಪರಿಸರ ಉಳಿಸುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ತ್ಯಜಿಸಬೇಕಾಗಿದೆ.
ಒಮ್ಮೆ ಅಂದರೆ ಭೂಮಿಗೆ ನೂರಾರು ವರ್ಷಗಳಿರುತ್ತೆ.
ಪ್ಲಾಸ್ಟಿಕ್ ಬಳಕೆಯಿಂದ ಜಲಚರಗಳ ಮೇಲೆ ಪರಿಣಾಮ ಬೀರಲಿದೆ.
ಅದರಿಂದ ಆಹಾರ, ಗಾಳಿ, ನೀರು ಎಲ್ಲವೂ ವಿಷವಾಗ್ತಿದ್ದಾವೆ.
ಹೀಗಾಗಿ ಎಚ್ಚರಿಕೆ ವಹಿಸಬೇಕು ಎಂದರು.
ಸಮುದ್ರ ಸೇರ್ತಾ ಇದೆ ಅಂತ ಎಷ್ಟೋ ಟನ್ ಪ್ರತಿನಿತ್ಯ. ಅದರಿಂದ ಜಲಚರಗಳಿಗೂ ಇದು ಇದರಿಂದ ತೊಂದರೆ ಇದೆ. ಅದರಿಂದ ಪ್ರತಿಯೊಬ್ಬರೂ ಕೂಡ ಬಟ್ಟೆ ಬ್ಯಾಗನ್ನು ಉಪಯೋಗಿಸೋದ್ರಿಂದ ಈ ಪರಿಸರನ ಉಳಿಸ್ಬೋದು. ಇರೋದು ನಮ್ಗೆ ಒಂದೇ ಭೂಮಿ, ಆ ಭೂಮಿ ರಕ್ಷಿಸಬೇಕಾದ ನಮ್ಮದೆಲ್ಲ ಜವಾಬ್ದಾರಿ.
ಈ ಝೋನ್ ಫೋರ್ನಲ್ಲಿ
ಪಾಲಿಕೆಯ ಯೋಜನಾ ಅನುಷ್ಠಾನಾಧಿಕಾರಿ ಶ್ರೀದೇವಿ, ಮೈಸೂರು ವಲಯ ನಾಲ್ಕರ ವ್ಯಾಪ್ತಿಯಲ್ಲಿ ಉತ್ತಮ ಪರಿಸರ ಕಾಪಾಡುವ ನಿಟ್ಟಿನಲ್ಲಿ ಪಾಲಿಕೆ ಸಿಬ್ಬಂದಿ ಮುಂದಾಗಿದ್ದು, ಜನರಿಗೆ ಪ್ಲಾಸ್ಟಿಕ್ ಬಳಕೆಯಿಂದಾಗುವ ದುಷ್ಪರಿಣಾಮಗಳ ಕುರಿತು ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದರು.
ಏನು ಎಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಿದ್ದಾರೆ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ಸು. ತುಂಬ ಕಡೆ ನಾವು ಎಲ್ಲ ಪೆನಾಲ್ಟಿ ಹಾಕ್ತಿದ್ದೀವಿ. ಅಂಗಡಿಗಳಿಗೆಲ್ಲ ಹೋದರೆ ಏನು ಹೇಳ್ತಾರೆ, ಪ್ಲಾಸ್ಟಿಕ್ ನಮ್ಮ ಹತ್ರ ಬರೋದೇ ಇಲ್ಲ, ಪ್ಲಾಸ್ಟಿಕ್ ಇಲ್ಲ ಅಂದರೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಈ ಈ ಒಂದು ಇದನ್ನ ತಡೆಗಟ್ಟಕ್ಕೆ ಮನೆ ಮನೆಗೂ ನಾವೇ ಬಟ್ಟೆ ಬ್ಯಾಗ್ ಕೊಡ್ತಾ ಇದ್ದೀವಿ. ಈ ಥರ ಎಲ್ಲ ಅಂಗಡಿಗಳವರೇ ನಮ್ಗೆ ಸ್ಪಾನ್ಸರ್ ಮಾಡ್ತಿದ್ದಾರೆ, ಜನಗಳಿಗೆ ಕೊಡಿ ಮನೆ ಮನೆಗೆ ಅಂತ. ಅವ್ರ ಕಡೆಯಿಂದ, ಅವ್ರ ಹೆಲ್ಪಿಂದ ನಾವು ಪಾಲಿಕೆ ವತಿಯಿಂದ ಮನೆ ಮನೆಗೆ ಈ ಬಟ್ಟೆ ಬ್ಯಾಗ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ.
ವಲಯ ನಾಲ್ಕು ಮೈಸೂರು ಮಹಾನಗರ ಪಾಲಿಕೆ ಸಾರ್ವಜನಿಕರು ಮೈಸೂರು ನಗರವನ್ನು ಸುಂದರವಾಗಿ ಇಟ್ಕೊಳ್ಬೇಕು ಮತ್ತು ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕಳಕಳಿಯಿಂದ ನಾನು ಕೇಳ್ಕೊಳ್ತೇನೆ.
ವಲಯ ಆಯುಕ್ತ ಮಹೇಶ್ ಜಿಣಗಿ, ಮೈಸೂರು ನಗರವನ್ನು ಸುಂದರವಾಗಿಡುವ ನಿಟ್ಟಿನಲ್ಲಿ ಪಾಲಿಕೆಯಿಂದ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಪ್ಲಾಸ್ಟಿಕ್ ಮುಕ್ತವೂ ಒಂದು ಎಂದು ತಿಳಿಸಿದರು.
ಪ್ಲಾಸ್ಟಿಕ್ಕಿಂದ ಆಗತಕ್ಕಂತಹ ದುಷ್ಪರಿಣಾಮಗಳ ಬಗ್ಗೆ ಎಲ್ಲರಿಗೂ ಅರಿವಿದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು ನಮ್ಮ ಮಹಾನಗರ ಪಾಲಿಕೆಗೆ ಸಹಕರಿಸಿ ಪ್ಲಾಸ್ಟಿಕ್ ಮುಕ್ತವನ್ನಾಗಿ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. Thank you.